ಹಿಂಗೆ ಇಡೋದು ಸರ್, ಹಿಂಗೆ ಇಡಲಾ ರೋಟೆ?
ಹಂಗಡಿ ಅಂಗಡಿ ಅಂಗಡಿ ಅಂಗಡಿ
ಹಾಂ ಹಾಂ.
namma metro namma metro namma metro namma metro.
ನಮ್ಮದಲ್ಲ, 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 ನಮ್ಮದಲ್ಲ. ಬಂಧುಗಳೇ, ಎಲ್ರಿಗೂ ಈ ದಿನ ಶುಭವಾಗ್ಲಿ. ಆ ಸದ್ಯ ನಾವಿವತ್ತು ಬನ್ನೇರುಘಟ್ಟ ಏನೋ ಒಂದು ವೈಯಕ್ತಿಕ ಕೆಲಸಕ್ಕೋಸ್ಕರ ಬಂದ್ವಿ. ಸೊ ಇಲ್ಲಿ ನಮ್ಮ ಹತ್ರ ಬನ್ನಿ. ನಮ್ಮ ಉದ್ದೇಶ ಏನಿತ್ತು ಅಂದ್ರೆ, ಈ metro B M R C M D ಅವ್ರನ್ನ ನಿನ್ನೆ ಹೋಗಿ ಭೇಟಿ ಮಾಡಿದ್ವಿ. ಭೇಟಿ ಮಾಡೋದು ಬಂದ ನಂತರ ಯಾವುದೇ ಅಂತ ಬೆಳವಣಿಗೆಗಳು ಕಾಣಿಸ್ಲಿಲ್ಲ. ಅವರು ಮೆಟ್ರೋ ದರ ಇಳಿಸೋ ಒಂದು ಎಲ್ಲೋ ಒಂದು ಸುಳಿವು ಕೂಡ ನಮ್ಗೆ ಸಿಕ್ಕಿಲ್ಲ. ಮೆಟ್ರೋ ಪ್ರಯಾಣ ದರ ಇಳಿಸುವಂತ ಸುಳಿವು ಸಿಕ್ಕಿಲ್ಲ. ಹಾಗಾಗಿ ಇನ್ನೊಂದು ರೀತಿಯಲ್ಲಿ ವಿನೂತನ ಪ್ರತಿಭಟನೆ ಮಾಡಬೇಕು ಅಂತೇಳಿ ನಾವು namma metro ನಮ್ಮದಲ್ಲ ಅಂತ ಒಂದು ಇದನ್ನ ನಾವು ಕಟೌಟ್ಗಳನ್ನ ರೆಡಿ ಮಾಡ್ಕೊಂಡು ಘೋಷಣೆ ಕೂಗ್ತಾ ಇದೀವಿ. ಯಾಕಂದ್ರೆ ಇಷ್ಟು ದಿನ ಅದು ನಮ್ಮದಾಗಿತ್ತು. ಬಡವರು ಹೋಗ್ಲಿ, ರೈತರು ಹೋಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಹಂತ ಹಂತವಾಗಿ ಸ್ವಲ್ಪ ದರ ಏರಿಕೆ ಮಾಡ್ಕೊಂಡ್ ಬಂದು ಎಲ್ರಿಗೂ ಅನುಕೂಲ ಮಾಡಿಕೊಟ್ಟಿದ್ದಂತ ಮೆಟ್ರೋ ಏಕಾಏಕಿ ಈಗ ದರಾನ ದುಪ್ಪಟ್ಟು ಮಾಡ್ಬಿಟ್ಟು ನಮ್ಮ ಅವರೇ ಸ್ಪಷ್ಟವಾಗಿ ಹೇಳ್ಬಿಡ್ತಾ ಇದ್ದಾರೆ, ನಮ್ ನಿಮ್ಮ ಮೆಟ್ರೋ ಇವಾಗ ನಿಮ್ದಲ್ಲ ಅಂತೇಳಿ. ಸೊ ಹಾಗಾಗಿ namma metro ನಮ್ಮದಲ್ಲ ಅಂತೇಳಿ ಇವತ್ತು ನಾವು ಅದ್ರ ವಿರುದ್ಧ ಘೋಷಣೆ ಕೂಗಿ ಅದ್ರ ವಿರುದ್ಧ ಹೋರಾಟನ ಪ್ರಾರಂಭ ಮಾಡಿದ್ವಿ. ದರ ಇಳಿಕೆ ಆಗೋವರೆಗೂ ನಮ್ಮ ಹೋರಾಟ ಹೀಗೆ ನಿರಂತರವಾಗಿರುತ್ತೆ. ಇದು ನೀವು ತಿಳ್ಕೊಬೋದು, ರೈತನಿಗೂ ಇದಕ್ಕೇನ್ ಸಂಬಂಧ ಅಂತ. ಅರವತ್ತು ಅರವತ್ತು ಭಾಗ ರೈತನೇ ಓಡಾಡ್ತಾ ಇರುವಂತದ್ದು ಮೆಟ್ರೋ ಟ್ರೈನಲ್ಲಿ. ಯಾರೋ ಒಂದು ನಲ್ವತ್ತು ಭಾಗ ದುಡ್ಡಿರೋರು ಉಳ್ಳೋರು ಓಡಾಡ್ತಾ ಇರ್ಬೋದು, ಬಡವ ರೈತನೇ ಓಡಾಡ್ತಾ ಇರೋದು. ಅವನಿಗೇನೋ ಎಮರ್ಜೆನ್ಸಿ ಕೆಲಸ ಇರ್ತದೆ, ಮತ್ತೆ ಏನೇನೋ ಒಂದ್ ಸ್ವಲ್ಪ ಕೆಲಸ ಇರೋದ್ರಿಂದ. ಸೊ ಅಂತವ್ರನ್ನ ನೀವು ದೂರ ಉಳಿಸ್ಬೇಕು ಅಂತ ಬಿ ಎಂ ಆರ್ ಸಂಸ್ಥೆ ನಿರ್ಧಾರ ಮಾಡಿರುವಂತದನ್ನ ತೀವ್ರವಾಗಿ ಖಂಡಿಸಿ ಇವತ್ತು ನಾವು ಮತ್ತೊಮ್ಮೆ ವಿನೂತನವಾದ ಹೋರಾಟನ ಪ್ರಾರಂಭಿಸ್ತೀವಿ. ಕೂಡಲೇ ಮೆಟ್ರೋ ಪ್ರಯಾಣ ದರ ಇಳಿಕೆ ಮಾಡಬೇಕು ಅಂತ ರೈತ ಸಂಘ ಕೇಳ್ಕೊಳುತ್ತೆ. ಮಂಜಣ್ಣ, ಈ ಸಂಬಂಧ ಮಾತಾಡಿ.
ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ಮೆಟ್ರೋ ದರವನ್ನ ಇಳಿಕೆ ಮಾಡಬೇಕು ಅಂತೇಳಿ ನಾವು ನಿರಂತರವಾಗಿ ಹೋರಾಟವನ್ನ ಮಾಡ್ತಾನೆ ಇದ್ದೀವಿ. ಆದ್ರೆ ಯಾವುದೇ ರೀತಿಯ ಬೆಳವಣಿಗೆಗಳು ಆಗ್ತಾ ಇಲ್ಲ. ಹಾಗಾಗಿ ಅದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, namma metro ಅಂತ ನಾವೇನು ಹೆಮ್ಮೆಯಿಂದ ಕರ್ಕೋತೀವಿ, ಆದ್ರೆ ಖಂಡಿತವಾಗ್ಲೂ ಅದು namma metro ಅಲ್ಲ ಅನ್ನೋದನ್ನ ಅವರು ನಮ್ಗೆ ಆ ಏನು ಇಂಡೈರೆಕ್ಟ್ ಆಗಿ ನಮ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ, ಈ ಹಿಂದೆ ರಾಜಾಜಿನಗರದಲ್ಲಿ ಆ ಬಡವ ಏನು ಪಂಚೆ ಹಾಕೊಂಡು ಹೋಗಿದ್ರು ಅಂತೇಳಿ ಒಬ್ಬ ವ್ಯಕ್ತಿನ ಪ್ರವೇಶ ನಿರಾಕರಣೆ ಮಾಡಿದ್ದಕ್ಕೆ ಹೇಳಿ ಅದನ್ನು ಹೋರಾಟಗಳು ನಡೆದಾಗ ಅದರ ಬಗ್ಗೆ ಕ್ಷಮೆ ಕೇಳಿ ಮುಂದುವರೆದ್ರು. ಈಗ ಕ್ಷಮೆ ಕೇಳಿದಂತಹ ಆ ವಿಚಾರ ಇಟ್ಕೊಂಡು ಅವ್ರನ್ನ ಹೇಗೆ ನಾವು ದೂರ ಉಳಿಸ್ಬೋದು ಅಂತೇಳಿ ಯೋಚನೆ ಮಾಡಿರ್ತಾರೆ. ಆ ಯೋಚನೆ ಮಾಡಿದಾಗ ಅವರಿಗೆ ಉಳಿದಿರುತ್ತೆ. ಈಗ ನಾವು ಬಡವರೆಲ್ಲ ಬರ್ತಕ್ಕಂಥದ್ದು ಈ ಕಡಿಮೆ ದರ ಇರೋದ್ರಿಂದಾಗಿ ಬಡವರೆಲ್ಲ ಬಂದು ಮೆಟ್ರೋದಲ್ಲಿ ಓಡಾಡ್ತಾ ಇದ್ದಾರೆ, ಇವ್ರನ್ನ ಹೆಂಗಾದ್ರೂ ಮಾಡಿ ದೂರ ಇಡಬೇಕು ಅಂತೇಳಿ ಏಕಾಏಕಿ ಒಂದಕ್ಕಿಂತ ದುಪ್ಪಟ್ಟು ದರವನ್ನು ಮಾಡಿ ಬಡವರು ಮತ್ತು ರೈತರನ್ನ ದೂರ ಉಳಿಸುವಂತ ಕೆಲಸ ಮಾಡಿದ್ದಾರೆ. ಅದರ ಪರಿಣಾಮವಾಗಿ ಈಗಾಗಲೇ ಆ ಪ್ರಯಾಣಿಕರ ಸಂಖ್ಯೆಯಲ್ಲಿ ಬಹಳಷ್ಟು ಇಳಿಕೆ ಆಗ್ತಾ ಇರ್ತಕ್ಕಂಥದ್ದು. ಆ ಇಳಿಕೆ ಆಗಿರ್ತಕ್ಕಂಥ ಪ್ರಯಾಣಿಕರು ಬೇರೆ ಯಾರು ಅಲ್ಲ, ಅವರು ಬಡವರಾಗಿದ್ದಾರೆ ಮತ್ತು ರೈತರಾಗಿದ್ದಾರೆ. ಯಾಕಂತ ಹೇಳಿದ್ರೆ ಶ್ರೀಮಂತರು ನೀವು ಎಷ್ಟೇ ದುಡ್ಡು ಕೊಟ್ಟರು ಬೇಕಾದ್ರೆ ಓಡಾಡ್ಬೋದು. ಯಾಕಂದ್ರೆ ಈ ಹಿಂದೆ ಪೆಟ್ರೋಲ್ ಜಾಸ್ತಿ ಆದಾಗ ನೂರ ಎಂಟು ರೂಪಾಯಿ ನೂರ ಒಂಬತ್ತು ಪೆಟ್ರೋಲ್ ಆದಾಗ ಶ್ರೀಮಂತರು ಏನ್ ಹೇಳ್ತಾ ಇದ್ರು ಹೇಳಿ, ಪರವಾಗಿಲ್ಲ ನಾವು ದುಡ್ಡು ಜಾಸ್ತಿ ಕೊಟ್ಟಾದ್ರೂ ಓಡಾಡ್ತೀವಿ ಅಂತ ಹೇಳ್ತಾ ಇದ್ರು. ಅದೇ ರೀತಿ ಪರಿಸ್ಥಿತಿ ಈಗ ಅದು ಮೆಟ್ರೋ ಮೆಟ್ರೋ ಇದ್ರಲ್ಲೂ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಈಗ ಬಡವ್ರನ್ನ ದೂರ ಇಟ್ರೆ, ಈಗ ಹೇಳಿದ್ರಂಗೆ ಬಡವ್ರನ್ನ ಪಕ್ಕದಲ್ಲಿ ಶ್ರೀಮಂತರು ಹೋಗೋದಕ್ಕೆ ನಾಚಿಕೆ ಆಗುತ್ತಲ್ಲ. ಸೊ ಆ ನಾಚಿಕೆ ತಪ್ಪಿಸ್ಬೇಕು ಅಂತ ಏನು ಬೇಕಂದ್ರೆ ಬಡವ್ರನ್ನ ದೂರ ಇಡಬೇಕು. ಸೊ ಹಾಗಾಗಿ ಇದು ಉಳ್ಳವರ ಸರ್ಕಾರ ಆಗ್ಲ ಅಲ್ಲ, ಇದು ಇದು ಬಡವರ ಸರ್ಕಾರ ಅಲ್ಲ, ಇದು ಉಳ್ಳವರಿಗೋಸ್ಕರ ಸರ್ಕಾರ ಇರ್ತಕ್ಕಂಥದ್ದು ಅನ್ನೋದೊಂದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಬಿ ಎಂ ಆರ್ ಸಿ ಅಲ್ಲಿ ಕೂಡ ಉಳ್ಳವರ ಪರವಾಗಿನೇ ಹೆಚ್ಚಿನ ಒಲವು ಕೊಡ್ತಾ ಇರ್ತಕ್ಕಂಥದ್ದು ನಮಗೆ ಬಹಳಷ್ಟು ಇದಾಗ್ತದೆ.